ನಿನ್ನ ಯಶಸ್ಸಿನ ಜೊತೆಗೆ ಪ್ರೀತಿ ಇದ್ದಾಗ, ಯಶಸ್ಸು ಕಾಣದೇ ಹೋದಾಗ ಪ್ರೀತಿಯನ್ನು ಬಿಡಬೇಡ. ಯಶಸ್ಸಿನ ದಾರಿ ಬದಲಾಯಿಸಿ ಯಶಸ್ಸನ್ನು ಕಾಣು. ಕೆಲವು ಜನರು ನಿಮ್ಮ ಜೀವನದಿಂದ ಬಿಟ್ಟು ಹೊರಟಿದ್ದಾರೆ ಎಂದರೆ ಅದು ನಿಮ್ಮ ಕಥೆಯ ಅಂತ್ಯವಲ್ಲ, ಅದು ನಿಮ್ಮ ಕಥೆಯಲ್ಲಿ ಅವರ ಭಾಗದ ಅಂತ್ಯವಾಗಿದೆ. ತನಗೂ ಒಂದು ದಿನ ಸಾವಿದೆ ಎಂದು ತಿಳಿದವನು ಬೇರೆಯವನಿಗೆ ಎಂದಿಗೂ ತೊಂದರೆ ಕೊಡುವುದಿಲ್ಲ. ಕಳೆದು ಹೋದವರನ್ನು ಹುಡುಕಬಹುದು, ಆದರೆ ಬದಲಾಗಿರುವವರನ್ನು ಹುಡುಕಲು ಅಸಾಧ್ಯ. ಕೆಟ್ಟ ಕೆಲಸಕ್ಕೆ ಜಯ ಬೇಗ ಸಿಗುವುದು, ಆದರೆ ಅದು ಶಾಶ್ವತವಲ್ಲ. ಒಳ್ಳೆಯ ಕೆಲಸಕ್ಕೆ ಜಯ ಸಿಗುವುದು ನಿಧಾನವಾದರೂ ಅದು ಸಾಯೋ ತನಕ ಶಾಶ್ವತವಾಗಿರುತ್ತದೆ. ನಮ್ಮ ಜೀವನದಲ್ಲಿ ನಮಗೆ ನಾವು ಮಾಡಿಕೊಳ್ಳೋ ದೊಡ್ಡ ಮೋಸವೇನೆಂದರೆ ನಮ್ಮ ಭಾವನೆಗಳಿಗೆ ಸ್ಪಂದಿಸದೇ ಇರುವ ವ್ಯಕ್ತಿಗಳಿಗೆ ಪ್ರೀತಿ, ಕಾಳಜಿ, ಕಣ್ಣೀರು ಹಾಗೂ ಮುಖ್ಯವಾಗಿ ಸಮಯ ಮೀಸಲಿಡುವುದು. ಇನ್ನೂ ಹೆಚ್ಚು ಈ ರೀತಿಯ ಕವನಗಳು ಹಾಗೂ ಒಂದು ಒಳ್ಳೆಯ ಸಂದೇಶವನ್ನು ಬರೆಯಲು ನನಗೆ ನಿಮ್ಮ ಪ್ರೋತ್ಸಾಹವು ಬಹಳ ಮುಖ್ಯವಾಗಿದೆ. ಹಾಗಾಗಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.